ನಮ್ಗೇನಂದ್ರೆ ರಿವ್ಯೂ ಬರ್ಬೇಕಂದ್ರೆ ಒಳ್ಳೆ ಜೋಶಲ್ಲಿ ಇರ್ಬೇಕು ಎಲ್ಲ. ಜೋಶಲ್ಲಿ ಇದ್ದೀರಾ? ಎಲ್ಲಿ ಬೈ ಜೋಶ್ ಇಲ್ಲ.
ಅಣ್ಣ.
ತುಂಬಾ ದಿನ ಆದ್ಮೇಲೆ ನಾನು ತುಂಬಾ ದಿನ ಆದ್ಮೇಲೆ ರಿವ್ಯೂ ಕೊಡ್ತಾ ಇದ್ದೀನಿ. ಏನಕ್ಕಂದ್ರೆ ಆ ಸಿನಿಮಾಗಳೆಲ್ಲ ನೀವೆಲ್ಲ ನೋಡ್ತಾ ಇದ್ದೀರಾ, ಒಳ್ಳೊಳ್ಳೆ ಸಿನಿಮಾಗಳು ಬರ್ತಿದೆ. ಬಟ್ ಸೂರ್ಯ ಅಣ್ಣ ಅನ್ನೋ ಒಂದು ಸಿನಿಮಾ ನಿಮ್ಗೆ ಹೆಂಗ್ ಹೇಳ್ಬೇಕಂದ್ರೆ, ನಾವು ಒಬ್ರು ನೋಡಿದ ತಕ್ಷಣ ಒಬ್ರು ರೌಡಿ ಅಂತ ಅಂತೀವಿ, ಮತ್ತೆ ಅವ್ರು ಕ್ರಿಮಿನಲ್ ಅಂತ ಅಂತೀವಿ, ಈ ಥರ ಎಲ್ಲ ನಾವು ಮಾತಾಡ್ತೀವಿ. ಬಟ್ ಅವ್ರಿಗೂ ಒಂದು ಮಗು ಥರ ಮನ್ಸಿರುತ್ತೆ. ಅವ್ರು ಏನಕ್ಕೆ ಹುಡ್ತಾನೆ ಯಾರು ಕ್ರಿಮಿನಲ್ಸ್ ಆಗಲ್ಲ. ಸೊ ಯಾವ ಥರ ಏನು ಅಂತ ಅಂದ್ಬಿಟ್ಟು ಪ್ರತಿಯೊಂದು ಸಮಾಜದಲ್ಲಿ ನಡೀತಿರುವಂಥ ಪ್ರತಿಯೊಂದನ್ನು ತುಂಬಾ ಚೆನ್ನಾಗಿ ತೋರಿಸ್ಕೊಟ್ಟಿದ್ದಾರೆ. ಯಾರು ಕೆಟ್ಟವರು, ಯಾರು ಕೆಟ್ಟವ್ರು ಆಗ್ತಿದ್ದಾರೆ ಅಂತ ಅಂದ್ಬಿಟ್ಟು ಆಫ್ಟರ್ ಲಾಂಗ್ ಟೈಮ್ ತುಂಬಾ ಒಂದು ಒಳ್ಳೆ ಸಂದೇಶ. ಒಂದೇ ಒಂದು ಮಾತು ಹೇಳ್ತೀನಿ, ಕೇಳಿಸ್ಕೊಡಿ. ಅಣ್ಣ ಅಣ್ಣ, ಎಲೆ ಎಲೆ ಅಡಿಕೆಗೆ ಹಾಕ್ತಾರೆ ಸುಣ್ಣ, ಎಲೆ ಅಡಿಕೆಗೆ ಹಾಕ್ತಾರೆ ಸುಣ್ಣ. ಫುಲ್ಲು ಮಾಸ್ ಎಂಟರ್ಟೈನ್ಮೆಂಟ್ ಸಿನಿಮಾ ಅದೇ ಸೂರ್ಯ ಅಣ್ಣ. ಫುಲ್ಲು ಏನಕ್ಕೆ ಅಣ್ಣ, ಅಣ್ಣ, ಸಾರಿ ಸಾರಿ ಅಣ್ಣ. ಇನ್ನೊಂದು ಮಾತು ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಸಿನಿಮಾದಲ್ಲಿ ಒನ್ ಆಫ್ the highlight ಏನಂದ್ರೆ ಆ ಮಾಸ್ ಸೀನು, ಮಾಸ್ ಮಸಾಲಾ ಸೀನ್ಸ್ಗಳು. ಪ್ರತಿಯೊಂದು ಸೀನು, ಪ್ರತಿಯೊಂದು ಶಾಟ್ ನಿಮ್ಗೆ ಗೊತ್ತಾಗ್ತಿರುತ್ತೆ. ಅದು ಒಂಥರ ನಮ್ಗೆ ರೋಷ ಬಂದ್ಬಿಡುತ್ತೆ. ಹ್ಞೂ, ಇವ್ನು ಮಾಡಿ ತಪ್ಪು ಗುದಿಯಣ ನಮ್ಗೆ ಬಂದ್ಬಿಡುತ್ತೆ ಕೋಪ. ಯಾವ ತರ ಬರುತ್ತೆ ಅಂದ್ರೆ, ಮೇಡಮ್, ಬ್ಯೂಟಿಫುಲ್ ಹೀರೋಯಿನ್ ಇದ್ದಾರೆ ನೋಡಿ. ಅದೊಂದು ಸಾಂಗ್ ಇದೆ, ನೀನನ್ನ ದೇವತೆ ಅಂತ ಸಾಂಗು. ಮತ್ತೆ ಇನ್ನೊಂದು ಮಾತು ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಈ ಸಿನಿಮಾದಲ್ಲಿ ಒಂದೊಂದು ಸಾಂಗು ವಿಜಯ್ ಪ್ರಕಾಶ್ ಅವ್ರು ಆಡಿದ್ದಾರೆ, ಕೈಲಾಶ್ ಖೇರ್ ಅವ್ರು ಆಡಿದ್ದಾರೆ, ಆಂಟನಿ ದಾಸ್ ಅವ್ರು ಆಡಿದ್ದಾರೆ, ಇಷ್ಟು ಜನ ಆಡಿದ್ದಾರೆ. ಒಂದೇ ಒಂದು ಮಾತು ಹೇಳ್ತೀನಿ ಅಣ್ಣ.
ಅಣ್ಣ.
ರೌಡಿಸಮ್ ಅಂದ್ರೆ ಇರುತ್ತೆ ಲಾಂಗು.
ಹ್ಞೂ ಅಣ್ಣ.
ರೌಡಿಸಮ್ ಅಂದ್ರೆ ಇರುತ್ತೆ ಲಾಂಗು. ಬಟ್ ಸೂರ್ಯನ ಸಿನಿಮಾದಲ್ಲಿ ಒಂದೊಂದು ಸೂಪರ್ ಆಗಿದೆ ಸಾಂಗ್. ಒಂದೊಂದು song.
ಅಣ್ಣ ಅಣ್ಣ.
ಓಕೆನಾ? ನೋಡೋಕೆ ನಮ್ಮನ್ನ ಗಾತ್ರ, ನೋಡೋಕೆ ನಮ್ಮನ್ನ ಗಾತ್ರ, ನನ್ಗೊಂದ್ ಕೊಟ್ಟವ್ರೆ ಪುಟ್ಟ ಪಾತ್ರ, ನನ್ಗೆ ಕೊಟ್ಟವ್ರೆ ಪುಟ್ಟ ಪಾತ್ರ. ಥಿಯೇಟರ್ ಎಲ್ರೂ ಬಂದ್ ನೋಡ್ರಪ್ಪ, ಸೂರ್ಯನ ಆಟ, ಸೂರ್ಯನ ಆಟ.
ಅಣ್ಣ ಅಣ್ಣ, ಇಲ್ಲಿ ಡೈಲಾಗ್ ಹೊಡಿತಾವ್ರೆ ನವಾಜ್ ಅಣ್ಣ. ಗೆದ್ದ ಗೆಲ್ಲುತ್ತಾರೆ ನಮ್ ಸೂರ್ಯ ಅಣ್ಣ.
ಏ, ಏ, ಏನಿಲ್ಲ, ನಾನು ಅದೇ ನಾನು ಹೇಳ್ತಾ ಇದೀನಲ್ಲ, ಏನಂತ ಅಂದ್ರೆ ಒಂದು ಒಳ್ಳೆ ಮಾಸ್ ಮಸಾಲಾ ಸಿನಿಮಾ. ಪ್ರತಿಯೊಬ್ರು ಬಂದು ಎಂಜಾಯ್ ಮಾಡ್ಕೊಂಡು, ಪ್ರತಿಯೊಬ್ರು ಎಂಜಾಯ್ ಮಾಡ್ತೀರಾ ಬೈ. ಪ್ರತಿಯೊಬ್ರು ಎಂಜಾಯ್ ಮಾಡಿ ಖುಷಿಯಿಂದ ಹೋಗ್ತೀರಿ. ಇವ್ರು ಹೇಳ್ದಂಗೆ ಏ ಏ ನೋಡೋಣ ಅಣ್ಣ, ಏನಣ್ಣ?
ಗೆದ್ದೆ ಗೆಲ್ಲುತ್ತಣ್ಣ.
ಅಣ್ಣ, ನೀವು ಇವಾಗ ನಾನು ಹೇಳ್ತೀನಿ ನೋಡಿ ನೀವು ಅಣ್ಣ, ನಾನು ನಾರ್ಮಲ್ ಆಗಿ ಹೇಳ್ತೀನಿ ಅಣ್ಣ. ಕಣ್ಣೀರು ನಿಮ್ಗೆ ಇದು ಖುಷಿಯಿಂದ ಬರ್ತಿದೆ ಗೊತ್ತಾ ಅಣ್ಣ? ಕರ್ನಾಟಕದ ಪ್ರತಿಯೊಂದು ಜನನು ಪ್ರತಿಯೊಬ್ರು ಒಳ್ಳೆ ಸಿನಿಮಾನ ಯಾವತ್ತೂ ಕೈ ಬಿಟ್ಟಿಲ್ಲ. 100% ಕೈ ಹಿಡಿದ್ಬಿಟ್ಟು ಕಾಪಾಡ್ಕೋತಾರೆ. ಪ್ರತಿಯೊಬ್ಬರಿಗೂ ಇಷ್ಟ ಆಗುವಂತ ಸಿನಿಮಾ ಸೂರ್ಯ ಅಣ್ಣ. ಪ್ರತಿಯೊಬ್ರು ಕೈ ಹಿಡೀರಿ ಅಣ್ಣ. ಒಂದ್ ಮಾತ್ರ ಒಂದು ಮಾತು, ಇನ್ನೊಂದು ಮಾತು ಹೇಳ್ತೀನಿ ಅಣ್ಣ. ಅಣ್ಣ.
ಅಣ್ಣ.
ಎಲ್ಲಿ ಜೋಶು ಅಣ್ಣ? ಅಣ್ಣ, ಈ ಸಿನಿಮಾ ಮಾಡ್ಬೇಕಾದ್ರೆ ಪ್ರತಿಯೊಬ್ರು ಪಟ್ಟಿದ್ದಾರೆ ಕಷ್ಟ. ಈ ಸಿನಿಮಾ ಮಾಡ್ಬೇಕಾದ್ರೆ ಪ್ರತಿಯೊಬ್ರು ಪಟ್ಟಿದ್ದಾರೆ ಕಷ್ಟ. ಆದ್ರೆ ಸಿನಿಮಾ ನೋಡಿದ್ರೆ ಪ್ರತಿಯೊಬ್ರು ಆಗುತ್ತೆ ಇಷ್ಟ. ಪ್ರತಿಯೊಬ್ರಿಗೂ ಇಷ್ಟ ಆಗುತ್ತೆ, ಪ್ರತಿಯೊಬ್ರು ಎಂಜಾಯ್ ಮಾಡ್ತಾರೆ ಅಣ್ಣ ಇದ್ರಲ್ಲಿ.
ಫಿಲಮ್ ಹೇಗಿದೆ?
ಸೂಪರ್ ಫಿಲಂ ಸರ್, 100 ದಿವಸ ಪಕ್ಕಾ ಓಡುತ್ತೆ sir. Super film.
Sir, rowdyism ಇರೋರು ಈ ಫಿಲಂ ನೋಡಿದ್ರೆ ಖಂಡಿತವಾಗ್ಲೂ ರೌಡಿಸಮ್ ಖಂಡಿತವಾಗ್ಲೂ ಮಾಡೋದೇ ಇಲ್ಲ ಸರ್. ಆ ಲೆವೆಲ್ ಆಗೈತೆ ಫಿಲಮ್ ಮಾತ್ರ, ಬೇರೆ ಲೆವೆಲ್ ಸರ್. ನಾನಂತೂ ಶೇಕ್ ಆಗ್ಬಿಟ್ಟಿದ್ದೀನಿ. ಏನು ಫಿಲಮ್!
ಸೂಪರ್ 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 ಪಕ್ಕಾ beautiful movie, good story for poor people.
ತುಂಬಾ ಚೆನ್ನಾಗಿದೆ, ಚೆನ್ನಾಗಿ ಮಾಡಿದ್ದಾರೆ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ. 100 ವರ್ಷ, 100 ದಿನ ಓಡ್ಸೇ ಓಡಿಸ್ತಾರೆ.
ಸೂಪರ್ ಮೂವಿ, ರೌಡಿಸಮ್ ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ.
ಇಲ್ಲಿವರೆಗೂ ನಾನು ಇಲ್ಲಿವರೆಗೂ ಪಿಕ್ಚರ್ ನೋಡಿದೆ, ಒಬ್ರು ಒಂದು ಚೂರು ಸೈಲೆಂಟ್, ಒಬ್ರು ಮಾತಾಡ್ಲಿಲ್ಲ. ಅಷ್ಟು ಮೂವಿ ಅಷ್ಟು ಚೆನ್ನಾಗಿತ್ತು. ನಾನು ನೋಡಿದೆ ಕೊನೆಯಿಂದ ಇಲ್ಲಿವರೆಗೂ ನೋಡಿದ್ದೀನಿ, ಒಂದು ಚೂರು ಸೌಂಡ್ ಬರ್ಲಿಲ್ಲ ಆಚೆ ಕಡೆ.
ಅಣ್ಣ, 16 ವರ್ಷಗಳ
ಪ್ರತಿಯೊಬ್ರು ಅಷ್ಟು ಸೈಲೆಂಟ್ ಆಗಿ ನೋಡ್ತಾ ಇದ್ರು ಪಿಕ್ಚರ್ನ. ರೌಡಿಸಮ್ ಬೇರೆ ಫಿಲಮ್ ಫಸ್ಟ್ ಇಂದ ಲಾಸ್ಟ್ ವರೆಗೂ ಒಂದು ಚೂರು ಒಬ್ರು ಸೌಂಡ್ ಮಾಡ್ಲಿಲ್ಲ. ಇವ್ರು ಯಾರು ಏನೇ ಇರಲಿ, ಪಿಕ್ಚರ್ ಆ ಲೆವೆಲೇ ಬಂದೈತೆ. ಒಬ್ರು ಒಂದು ಚೂರು ಒಂದು ಮಾತು ಮಾತಾಡಲಿಲ್ಲ, ಸುಮ್ಮನೆ ಕಣ್ಣು ಬಿಟ್ಕೊಂಡು ಬಾಯಿ ಬಿಟ್ಕೊಂಡು ನೋಡ್ತಾ ಇದ್ರು ಪಿಕ್ಚರ್. ಗ್ರೇಟ್. ನಾನೊಬ್ಬ ಅಭಿಮಾನಿ ಅಷ್ಟೇ, ಫಿಲಮ್ ಅಭಿಮಾನಿ.
ಅಣ್ಣ, ಪ್ರತಿಯೊಬ್ಬ ಆಡಿಯನ್ಸ್ ಕೇಳ್ತಾ ಇದೀನಿ, ಮೂವಿ ಹೇಗಿತ್ತು? ಮೂವಿ ನೆಕ್ಸ್ಟ್ ಲೆವೆಲ್ ಆಗಿದೆ. ಪ್ರತಿಯೊಬ್ರು ಬಂದು ನೋಡ್ಬೇಕು. ಪ್ರತಿಯೊಬ್ಬ ಯುವಕಿಗೋಸ್ಕರ ಇದು ಮಾಡಿರೋ ಮೂವಿ ಸೈಕ್ ಆಗಿದೆ, ನೆಕ್ಸ್ಟ್ ಲೆವೆಲ್ ಆಗಿ ಬರ್ತಾ ಇದೆ. ಪ್ರತಿಯೊಬ್ರು ವಿಸಿಟ್ ಮಾಡ್ರಿ. ಜೈ ಸೂರ್ಯಣ್ಣ.
ಏನ್ ಅನ್ಸೋಣ?
ಸೂಪರ್ ಸೂರ್ಯಣ್ಣಗೆ, ಸೂರ್ಯಣ್ಣಗೆ, ಸೂರಿ
ಹೆಜ್ಜೆ ಇಡಬೇಕಾಗಿತ್ತು, ಅಣ್ಣ ಇಟ್ಟಿದ್ದಾನೆ. ಈಗ ಮುಂದ ಅಣ್ಣಂದೇ.
ಸೂರಿ ನನ್ ಮನೆ, ನನ್ ತಮ್ಮ ಅಂತ ಹೇಳಕ್ ಇಷ್ಟಪಡಲ್ಲ, ನನ್ ಮಗ ಅವನು. ಈ ಫಿಲಮ್ಗೋಸ್ಕರ ತುಂಬಾ ಡೆಡಿಕೇಟ್ ಮಾಡಿದ್ದಾನೆ, ತುಂಬಾ ಸಫರ್ ಮಾಡಿದ್ದಾನೆ, ಮನೆ ಎಲ್ಲ ಮಾರ್ಕೊಂಡು ಇಷ್ಟು ತಂದಿದ್ದಾನೆ. ನೀವೆಲ್ಲ ಅವನ್ನ ಸಪೋರ್ಟ್ ಮಾಡಿ ಈ ಫಿಲಮ್ 100 ದಿವಸ ಓಡಿಸ್ಬೇಕು ಅಂತ ನಿಮ್ಮಲ್ಲಿ.
ತುಂಬಾ ಖುಷಿ ಆಗ್ತಿದೆ. ನನ್ಗೆ ಮಾತು ಬರ್ತಿಲ್ಲ ಲಿಟ್ರಲಿ. ಇವತ್ತಿನ ಹಾರ್ಡ್ ವರ್ಕ್, ನಾವಿಷ್ಟು ದಿನ ಮಾಡಿದ ಹಾರ್ಡ್ ವರ್ಕ್ ಇವತ್ತು ನಾವು ಒಂದು ರಿಸಲ್ಟ್ ನೋಡಿದ್ದೀವಿ. ತುಂಬ ಖುಷಿ ಇದೆ. ಹಿಂದೆ ಎಷ್ಟೇ ಮಾತು ಬಂದಿರ್ಬೋದು, ಎಷ್ಟೇ ಜಗಳಗಳಾಗಿರ್ಬೋದು, ಎಷ್ಟೆಲ್ಲ ತೊಂದರೆಗಳಾಗಿರ್ಬೋದು, ಅದನ್ನೆಲ್ಲ ದಾಟಿ ಇವತ್ತು ನಾವು ಇಲ್ಲಿ ನಿಂತಿರೋದಕ್ಕೆ ಎಲ್ಲ ಕಲಾಭಿಮಾನಿಗಳು ನಮಗೆ ಸಹಕಾರ ಮಾಡಿದ್ದಾರೆ. ಇವತ್ತೆಲ್ಲರೂ ಈ ವೀಕೆಂಡಲ್ಲಿ ನಿಮಗೆ ಫುಲ್ ಪ್ಯಾಕ್ಡ್ ಎಂಟರ್ಟೈನ್ಮೆಂಟ್ ಮೂವಿ ಇದು. ಎಲ್ಲರೂ ನೋಡಬೇಕು ಅಂತ ನಾನು ಕೇಳ್ಕೊತೀನಿ. ಇವಾಗಲೇ ನೀವೆಲ್ಲ ನೋಡಿದ್ದೀರ ಎಷ್ಟು ಜನ ಕ್ರೇಜಲ್ಲಿ ನೋಡ್ತಾ ಇದ್ದಾರೆ ಅಂತ. ತುಂಬಾ ಖುಷಿ ಆಗ್ತಾ ಇದೆ. ಇನ್ನು ಮುಂದೆ ಜನನೇ ಹೇಳ್ಬೇಕು.
ಇವಾಗ ಹೆಂಗೆ ಈಗ ಹೆಂಗೆ ಹೌಸ್ಫುಲ್ ಇತ್ತು, 100 ಡೇಸು ಹಿಂಗೆ ಹೌಸ್ಫುಲ್ ಇರ್ಬೇಕು ಅಂತ ಕೇಳ್ಕೊಂತೀವಿ.
ಒಂದ್ ನಿಮಿಷ, ಒಂದ್ ನಿಮಿಷ. ಅಣ್ಣ, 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 ಅಣ್ಣ ಮಾತಾಡು.
ಹೇಳಿ ಸರ್.
ಎಲ್ಲರಿಗೂ ನಮಸ್ಕಾರ.
ಫಿಲಮ್ ಹೇಗಿತ್ತು ಸರ್ ಸೂರ್ಯಣ್ಣ?
ನೀವೇ ಹೇಳ್ಬೇಕು ಹೆಂಗಿದೆ ಅಂತ.
ನೀವು ನೋಡಿದ್ರೆ
ನಾವು ಮಾಡಿದ್ವಿ, ಕಷ್ಟಪಟ್ಟು ಎಲ್ಲ ಸೇರಿ ಮಾಡಿದ್ದಾರೆ. ನೀವೇ ಹೇಳ್ಬೇಕು ಹೆಂಗೆ ಬಂದಿದೆ ಅಂತ. ನೀವು ನೋಡಿದಿರಲ್ವಾ?
ಸರ್, ಚೆನ್ನಾಗಿದೆ ಸರ್, ಸಿಕ್ಕಾಪಟ್ಟೆ ಚೆನ್ನಾಗಿದೆ.
ನಿಜವಾಗ್ಲೂ ಅಣ್ಣ ನಿಜವಾಗ್ಲೂ ಮಾಡಲ್ಲ ಅಂದರು. ಇದೊಂದು ಸಮಾಜಕ್ಕೆ ಒಳ್ಳೇದಾಗ್ತಿತ್ತು ಅಂತೇಳಿ ತುಂಬ ಕನ್ವಿನ್ಸ್ ಮಾಡಿ ತುಂಬ ಮಾಡಿದ್ದಾರೆ. ತುಂಬ ಬೆಂಬಲವಾಗಿ ನಿಂತು ತುಂಬ ಸಪೋರ್ಟ್ ಮಾಡಿದ್ದಾರೆ.
ಅಣ್ಣ ತುಂಬಾ ಈ ಫಿಲಮ್ಗೆ ನಮ್ಗೆಲ್ಲ ಸಪೋರ್ಟ್ ಮಾಡಿದ್ರು.
ಆಗಲಿ, ಅವ್ರ ಊರಲ್ಲಿ ಇದ್ರು ಸಹ ಹೋಗಿ ಮಾಡುವಂತ ತುಂಬ ಬೆಂಬಲವಾಗಿ ನಿಂತು ಅವ್ರ ಮನೇಲಿ ಒಬ್ಬ ಥರ ನಾನಂತಲ್ಲ, ಯಾರೇ ಕಷ್ಟದಲ್ಲಿ ಬಂದ್ರು ಅಣ್ಣ ಮನಸ್ಸು ಬೇರೆ ಲೆವೆಲಲ್ಲಿ ಐತೆ. ತುಂಬ ಸಪೋರ್ಟ್ ಮಾಡಿದ್ದಾರೆ. ಕ್ಯಾರೆಕ್ಟರ್ ಫೈನಲ್ ಆಗಿ ಅಣ್ಣನ ಮೇಲೇ ಬಿಟ್ಟಿದ್ದೀನಿ. ನಮ್ಗೊಂಥರ
ಬೇಡಿ ಅಣ್ಣಂಗೆ, ಬೇಡಿ ಅಣ್ಣಂಗೆ, ಭಾಷಾಬಾಯಿಗೆ.
ಈಗ ತಾನೇ ಕಷ್ಟಪಟ್ಟಿದ್ದಾರೆ, ಇನ್ನ ಬರ್ಬೇಕು.
ಸ್ವಲ್ಪ ಸುಧಾರ್ಸ್ಕೊಳ್ಳಿ.
ಸುಧಾರಿಸ್ಕೊಳ್ಳಿ, ಸುಧಾರಿಸ್ಕೊಂಡು ಬರಲಿ, ಮಾಡೋಣ. ನೀವು ಖಂಡಿತ ನಿಮ್ಮ ಇದೆಲ್ಲ ಹೃದಯನ ನಮ್ಮ ಮೇಲೆ ತಿರುಗಿಸಿದ್ರೆ ನಾವು ಖಂಡಿತ ಮಾಡ್ತೀವಿ.
ಸಹಕಾರ
ಎಲ್ಲರಿಗೂ ನಮಸ್ಕಾರ.
ಯಾವಾಗ್ಲೂ ಇರ್ಬೇಕು.
ಸಹಕಾರ ಇರಬೇಕು.